ಇವನ ಹೆಸರು ಕಾರ್ತಿಕ್. ಇವನು ಹುಟ್ಟುವಾಗಲೇ ತನ್ನ ತಂದೆ ತಾಯಿನ ಕಳ್ಕೊಂಡು ಅನಾಥನಾಗಿರ್ತಾನೆ. ಮೊದಲಿಂದಾನು ತನ್ನೋರು ಅಂತ ಯಾರೂ ಇಲ್ಲದೆ ಇರೋದ್ರಿಂದ ಅವನು ಅನಾಥಾಶ್ರಮದಲ್ಲೇ ಬೆಳೆದಿರ್ತಾನೆ. ತನ್ನ ಓದು ಬರಹ ಎಲ್ಲನೂ ಅಲ್ಲೇ ಇದ್ದು ಪೂರ್ತಿ ಮಾಡಿರ್ತಾನೆ. ತುಂಬ ಕಷ್ಟಪಟ್ಟು ತನ್ನ ಜೀವನದಲ್ಲಿ ಸಕ್ಸಸ್ ಕಂಡಿರ್ತಾನೆ. ಒಂದೊಳ್ಳೆ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಒಂದು ಒಳ್ಳೆ ಜೀವನನ ಸಿಟಿನಲ್ಲಿ ಮಾಡ್ತಾ ಇರ್ತಾನೆ. ಹೀಗಿರೋ ಇವನಿಗೆ ಒಂದಿನ ಒಂದು ಹುಡುಗಿ ಮೇಲೆ ತುಂಬ ಅಂದರೆ ತುಂಬಾನೇ ಪ್ರೀತಿಯಾಗತ್ತೆ. ಇವತ್ತಿನ ಈ ಕಥೆಲಿ ಅವನ ಪ್ರೀತಿ ಬಗ್ಗೆ ತಿಳ್ಕೊಳ್ಳೋಣ.
ಲೋ ಮಗ, ನೀನೇನು ಮಾತಾಡ್ತಿದ್ಯೋ? ತಲೆ ಕೆಟ್ಟಿದ್ಯೇನೋ ನಿನಗೆ? ಅಲ್ಲ ಕಣೋ, ನೀನು ಹೇಳ್ತಿರೋ ಹುಡುಗಿಗೆ ಕಣ್ಣೇ ಇಲ್ಲ, ಅವಳೊಬ್ಳು ಕುರುಡಿ. ಅಂಥ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಿ ಅಂತಿದ್ಯಲ್ಲೋ, ತಲೆ ಕೆಟ್ಟಿದ್ಯೇನೋ? ಹಾಗಲ್ಲ ಕಣೋ ಮಗ, ನನಗೆ ಅವಳೇ ಇಷ್ಟ ಆದ್ಲು. ಅವಳಲ್ಲಿರೋ ಯಾವ ಲೋಪನೂ ನನಗೆ ಕಾಣಿಸ್ಲೇ ಇಲ್ಲ ಮಗ. ಮನ್ಸಿಗೆ ಅವಳು ತುಂಬ ಇಷ್ಟ ಆಗಿದ್ದಾಳೆ ಕಣೋ. ಅವಳು ಕುಂಟಿನೋ ಕುರುಡಿನೋ ಆದರೆ ನನಗೆ ಮನ್ಸಿಗೆ ತುಂಬ ಇಷ್ಟ ಆಗಿದ್ದಾಳೆ. ನನಗೆ ಅವಳು ಬಿಟ್ಟು ಬೇರೆ ಯಾರೂ ಕಾಣ್ತಿಲ್ಲ ಕಣೋ. ಅನಾಥವಾಗಿ ಬೆಳೆದಿರೋ ನನಗೆ ತಾಯಿ ಪ್ರೀತಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆದರೆ ಅವಳು ನೋಡಿದಾಗ ಅಮ್ಮನ ನೆನಪಾಯ್ತು ಕಣೋ. ನಿನಗೇನು ಹುಚ್ಚೇನೋ? ಅಲ್ಲ ಕಣೋ, ಅವಳಿಗೆ ಕಣ್ಣೇ ಕಾಣಿಸಲ್ಲ. ಹಾಗಿರುವಾಗ ನಿನಗೆ ತಾಯಿ ಪ್ರೀತಿನ ಹೇಗೆ ಕೊಡ್ತಾಳೆ ಹೇಳು? ನೀನು ಎಷ್ಟೆಲ್ಲ ಕಷ್ಟಪಟ್ಟು ಮುಂದೆ ಬಂದಿದ್ಯಾ ಅಂತ ನಾನು ನಿನ್ನ ಪಕ್ಕದಲ್ಲೇ ನಿಂತ್ಕೊಂಡು ನೋಡಿದ್ದೀನಿ. ನಾನು ಹೇಳೋದು ಸ್ವಲ್ಪ ಕೇಳು ಮಚ. ಮಗ, ಅವಳಿಗೆ ಕಣ್ಣಿಲ್ಲ ಅಷ್ಟೇ, ಆದರೆ ನನ್ನ ಫೀಲಿಂಗ್ಸ್ನ ಕೇಳಿಸ್ಕೊಳ್ಳೋಕೆ ಕಿವಿ ಇದೆ ಕಣೋ. ಹಾಗೆ ನನ್ನ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳೋಕೆ ಮನಸ್ಸಿದೆ ಕಣೋ ಅವಳ ಹತ್ರ. ನೀನು ಹೇಳ್ದ್ಯಲ್ಲ ಅವಳಿಗೆ ಕಣ್ಣಿಲ್ಲ ಅಂತ, ನಿಜ. ನನಗೆ ತಾಯಿ ಇಲ್ದೇನೆ ಎಷ್ಟೊಂದು ಸಂಕಟಪಟ್ಟಿದ್ದೀನಿ, ನೀನೇ ಯೋಚನೆ ಮಾಡು. ಹಾಗೆ ಅವಳು ಕೂಡ ಪ್ರಪಂಚನೇ ನೋಡೋಕ್ಕಾಗದೆ ಅದು ಎಷ್ಟು ಸಂಕಟಪಟ್ಟಿರ್ಬೋದು, ನೀನು ಒಂದು ಸಾರಿ ಯೋಚನೆ ಮಾಡು ಮಚ್ಚ. ಅದು ಹಾಗಲ್ಲ ಕಣೋ, ಕಣ್ಣೇ ಕಾಣ್ದಿರೋ ಅವಳನ್ನ ನೀನು ಮದುವೆ ಆದರೆ ಲೈಫ್ ಲಾಂಗ್ ನೀನೇ ಅವಳನ್ನ ನೋಡ್ಕೋಬೇಕು, ಪ್ರತಿಯೊಂದೂ ನೀನೇ ಮಾಡಬೇಕು ಕಣೋ. ಅವಳು ಯಾವತ್ತೂ ನಿನ್ನ ಸೇವೆ ಮಾಡಲ್ಲ, ಬದಲಾಗಿ ನೀನೇ ಯಾವಾಗಲೂ ಅವಳ ಸೇವೆ ಮಾಡಬೇಕಾಗುತ್ತೆ. ಪರವಾಗಿಲ್ಲ ಕಣೋ, ಹೆಂಡತಿ ಆದೋಳೆ ಯಾವಾಗಲೂ ನಮ್ಮ ಸೇವೆ ಮಾಡಬೇಕಾ ಹೇಳು? ಗಂಡ ಹೆಂಡತಿ ಅಂದರೆ ಅರ್ಧಾಂಗಿಗಳು. ಇಬ್ಬರೂ ತಮ್ಮ ಜೀವನದಲ್ಲಿ ಪ್ರತಿ ಕಷ್ಟ ಸುಖ ಎಲ್ಲನೂ ಹಂಚ್ಕೊಳ್ಬೇಕು. ಹೆಂಡತಿ ಆದೋಳು ಮಾತ್ರ ನಮ್ಮ ಸೇವೆ ಮಾಡಬೇಕು ಅಂತೇನಿಲ್ವೋ? ನಾನೇ ಅವಳ ಸೇವೆ ಮಾಡ್ತೀನಿ ಮಗ, ನನಗೆ ಅದರಲ್ಲಿ ಏನೂ ತೊಂದರೆ ಇಲ್ಲ. ಲೋ ಮಗ, ನಿನಗೆ ಮೊದಲಿಂದನೂ ಯಾರೂ ಇಲ್ಲದೆ ಅನಾಥವಾಗಿ ಬೆಳೆದಿರೋನು. ಅಟ್ಲೀಸ್ಟ್ ಇವಾಗಾದರೂ ನಿನ್ನ ಜೀವನದಲ್ಲಿ ಬರೋ ಹುಡುಗಿಯಾದರೂ ನಿನ್ನ ಜೊತೆ ನಿಲ್ಲಬೇಕು, ತಾಯಿ ಥರ ಪ್ರೀತಿ ಮಾಡಬೇಕು. ಅದು ಬಿಟ್ಟು ಇನ್ಮೇಲೂ ನೀನೇ ನೋಡ್ಕೋತೀನಿ ಅಂತಿದೆಯಲ್ಲೋ.
ಸರಿ, ಹೋಗಲಿ ಬಿಡು. ನಾನಾದರೂ ಏನು ಮಾಡಲಿ, ಹೇಳೋದೆಲ್ಲ ಹೇಳಿದ್ದೀನಿ, ಇನ್ಮೇಲೆ ನಿನ್ನಿಷ್ಟ. ಮತ್ತು ಆ ಹುಡುಗಿ ಹತ್ರ ನಿನ್ನ ಪ್ರೀತಿ ಬಗ್ಗೆ ಹೇಳ್ಕೊಂಡ್ಯಾ? ಅವಳು ಕೂಡ ನಿನ್ನ ಪ್ರೀತಿ ಒಪ್ಕೊಂಡ್ಲಾ? ಇಲ್ಲ ಮಗ, ನಾನು ನಾಳೆನೇ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನಗೆ ಅವಳ ಪರಿಚಯನೂ ಇಲ್ಲ ಕಣೋ. ದೂರ ನಿಂತ್ಕೊಂಡು ನೋಡಿ ಖುಷಿ ಪಡ್ತಾಯಿದ್ದೆ. ಅವಳ ಹತ್ರ ಹೋಗಿ ಹೇಳಿದ್ರೆ ಅವಳು ಏನು ಅನ್ಕೋತಾಳೋ ಅಂತ. ಆದ್ರೂ ನಾಳೆ ಧೈರ್ಯ ಮಾಡಿ ಹೋಗಿ ಹೇಳಬೇಕು ಅಂದ್ಕೊಂಡಿನಿ. ಏನು ಮಾಡೋದು ನೋಡು, ನಿನ್ನ ಮನಸ್ಸಲ್ಲಿ ಏನಿದೆಯೋ ಅದನ್ನು ಅವಳೆದ್ರಿಗೆ ಹೇಳ್ದಾಗ ತಾನೇ ಏನೇ ಆದರೂ ಗೊತ್ತಾಗೋದು. ನಿನ್ನ ಮನಸ್ಸಲ್ಲೇ ಇಟ್ಕೊಂಡ್ರೆ ಅವಳಿಗಾದರೂ ಹೇಗೆ ಗೊತ್ತಾಗುತ್ತೆ? ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಿಂತ ಹೋಗಿ ಹೇಳು. ಅಕಸ್ಮಾತ್ ಒಪ್ಕೊಂಡ್ರೆ ಖುಷಿ, ಒಪ್ಕೊಂಡಿಲ್ಲ ಅಂದರೆ ಏನು ಮಾಡೋಕ್ಕೂ ಆಗಲ್ಲ. ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡು ಕೊರಗೋಕ್ಕಿಂತ ಹೇಳಿದ್ವಿ ಅನ್ನೋ ಖುಷಿ ಇರುತ್ತೆ.
ಕಾರ್ತಿಕ್ ಪ್ರೀತಿ ಮಾಡ್ತಿರೋ ಹುಡುಗಿಗೆ ಕಣ್ ಕಾಣಲ್ಲ ಅನ್ನೋದು ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿರತ್ತೆ. ಆದರೂ ಕೂಡ ಅವನು ಅವಳನ್ನ ತುಂಬ ಪ್ರೀತಿ ಮಾಡ್ತಾ ಇರ್ತಾನೆ. ಅವನ ಫ್ರೆಂಡ್ ಕೂಡ ಎಷ್ಟೇ ಹೇಳಿದ್ರು ಕಾರ್ತಿಕ್ ಮಾತ್ರ ಅವನ ಪ್ರೀತಿನ ಬಿಡೋಕೆ ರೆಡಿನೇ ಇರಲ್ಲ. ಇನ್ನೇನು ಮಾಡೋದು ಅಂತ ಫ್ರೆಂಡ್ ಕೂಡ ಸಪೋರ್ಟ್ ಮಾಡ್ತಾನೆ. ಮಾರನೇ ದಿನ ಕಾರ್ತಿಕ್ ತಾನು ಪ್ರೀತಿಸೋ ಹುಡುಗಿ ಹತ್ರ ಮಾತಾಡಬೇಕು ಅಂತ ಪಾರ್ಕಿಗೆ ಬರ್ತಾನೆ. ಪಾರ್ಕಲ್ಲಿ ಅವನ ಪುಣ್ಯಕ್ಕೆ ಅವಳು ಕೂಡ ಇರ್ತಾಳೆ.
ಹಾಯ್, ನನ್ನ ಹೆಸರು ಕಾರ್ತಿಕ್ ಅಂತ. If you don't mind, ನಾವು ಫ್ರೆಂಡ್ಸ್ ಆಗೋಣವಾ?
ಹಾಯ್, ನನ್ನ ಜೊತೆ ಫ್ರೆಂಡ್ಶಿಪ್ಪಾ?
ಹೌದು, ಯಾಕೆ ಫ್ರೆಂಡ್ಸ್ ಆಗಬಾರ್ದಾ?
ಅಯ್ಯೋ, ನಾನು ಹಾಗೆ ಹೇಳಲಿಲ್ಲ. ನನಗೆ ನೀವು ಯಾರು ಹೇಗಿದ್ದೀರಾ ಅಂತಲೇ ನೋಡೋಕ್ಕಾಗಲ್ಲ. ಹಾಗಿರುವಾಗ ನನ್ನ ಜೊತೆ ನೀವು ಹೇಗೆ ಫ್ರೆಂಡ್ಶಿಪ್ ಮಾಡ್ತೀರಾ, ಅದಕ್ಕೆ ಕೇಳಿದೆ.
ಹೇ, ಪರವಾಗಿಲ್ಲ, ಅದಕ್ಕೇನಂತೆ, ನನಗೆ ಕಾಣಿಸ್ತಾ ಇದ್ದೀರಲ್ಲ. ಫ್ರೆಂಡ್ಶಿಪ್ ಮಾಡೋಕೆ ನಿಮಗೆ ನಾನು ಕಾಣಲೇಬೇಕು ಅಂತೇನಿಲ್ವಲ್ಲ, ನನಗೆ ನೀವು ಕಾಣಿಸ್ತೀರಲ್ಲ, ಸಾಕು ಬಿಡಿ.
ಓ ಹಾಗೆ, ಹಾಗಾದರೆ ನನಗೂ ಏನೂ ತೊಂದರೆ ಇಲ್ಲ. ನನ್ನ ಹೆಸರು ಶ್ರುತಿ, ಇಲ್ಲೇ ಪಕ್ಕದಲ್ಲೇ ನಮ್ಮ ಮನೆ ಇರೋದು. ಶ್ರುತಿ ಮತ್ತು ಕಾರ್ತಿಕ್ ಇಬ್ಬರು ಒಬ್ರನ್ನೊಬ್ರು ಪರಿಚಯ ಮಾಡಿಕೊಂಡು ಆ ಪರಿಚಯ ಮುಂದೆ ಪ್ರೀತಿ ಕೂಡ ಆಗತ್ತೆ. ಕಾರ್ತಿಕ್ ಇಷ್ಟಪಟ್ಟಿರೋ ಹುಡುಗಿ ಅವನ ಪ್ರೀತಿನ ಕೂಡ ಒಪ್ಕೊಳ್ತಾಳೆ. ಕಾರ್ತಿಕ್ ಮತ್ತು ಶ್ರುತಿ ಇಬ್ಬರು ಯಾವಾಗಲೂ ಒಟ್ಟಿಗೆ ಎಲ್ಲ ಕಡೆನೂ ಓಡಾಡ್ತಾ ಇರ್ತಾರೆ. ಕಾರ್ತಿಕ್ ಶ್ರುತಿನ ತುಂಬ ಜೋಪಾನ ಮಾಡ್ತಾ ಇರ್ತಾನೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಕಾರ್ತಿಕ್ ಶ್ರುತಿ ಮನೆಗೆ ಬರ್ತಾನೆ. ಕಾರ್ತಿಕ್, ಬಾರಪ್ಪ, ಶ್ರುತಿ ಯಾವಾಗಲೂ ನಿನ್ನ ಬಗ್ಗೆನೇ ಹೇಳ್ತಾ ಇರ್ತಾಳೆ, ಅದಕ್ಕೆ ನೀನು ನನ್ನ ಎದುರಿಗೆ ಬಂದಕ್ಕೂ ನನಗೆ ನೀನೇ ಅಂತ ಗೊತ್ತಾಯ್ತು, ಬಾ ಒಳಗೆ. ಅರೆ ಕಾರ್ತಿಕ್, ಏನಿವತ್ತು ಮನೆಗೆ ಬಂದಿದ್ಯಾ? ಏನಾದರೂ ಹೇಳಬೇಕಿತ್ತಾ?
ಹಾಂ ಶ್ರುತಿ, ನಾನು ನಿನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ. ಈ ವಿಷಯದ ಬಗ್ಗೆ ನಿಮ್ಮ ತಂದೆ ತಾಯಿ ಹತ್ರ ಮಾತಾಡಬೇಕು ಅಂತ ಮನೆಗೆ ಬಂದೆ.
ಅಲ್ಲಪ್ಪ ಕಾರ್ತಿಕ್, ನನ್ನ ಮಗಳ ಪರಿಸ್ಥಿತಿ ಗೊತ್ತಿದ್ದು ನೀನು ಅವಳನ್ನ ಮದುವೆ ಆಗ್ತೀನಿ ಅಂತಿದ್ಯಾ? ಒಂದ್ಸಾರಿ ಯೋಚನೆ ಮಾಡಪ್ಪ, ನಿನ್ನ ಪ್ರೀತಿಯಿಂದ ನಿನಗೆ ಆಮೇಲೆ ತೊಂದರೆ ಆಗುತ್ತೆ.
ಹಾಗೇನಿಲ್ಲ ಆಂಟಿ, ನನಗೆ ಅವಳ ಬಗ್ಗೆ ಮೊದಲೇ ಎಲ್ಲ ಗೊತ್ತಿದ್ದ ಮೇಲೆ ನಾನು ಅವಳನ್ನ ಪ್ರೀತಿಸಿದ್ದು. ಆಂಟಿ, ನಿಮ್ಮ ಮಗಳನ್ನ ನಾನು ಚೆನ್ನಾಗಿ ನೋಡ್ಕೋತೀನಿ, ನೀವು ಅವಳ ಬಗ್ಗೆ ಚಿಂತೆ ಮಾಡಬೇಡಿ.
ಸರಿ ಕಣಪ್ಪ, ಎಲ್ಲ ನಿನ್ನಿಷ್ಟ. ಸರಿ, ನೀವು ಮಾತಾಡ್ತಾ ಕೂತೀರಿ, ನಾನು ಹೋಗಿ ಕಾಫಿ ಮಾಡ್ಕೊಂಬರ್ತೀನಿ. ಕಾರ್ತಿಕ್, ನೀನು ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಕಣೋ. ನನಗೆ ನಿನ್ನ ನೋಡಬೇಕು, ಎಲ್ರ ಥರನೇ ಎಲ್ರ ಜೊತೆ ಮಾತಾಡಬೇಕು, ಎಲ್ರೂ ನೋಡಬೇಕು ಅಂತ ಅನ್ನಿಸ್ತಿದೆ. ಕಾರ್ತಿಕ್, ಎಲ್ರ ಥರನೇ ನನಗೂ ಕಣ್ಣಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ನಿನ್ನ ಜೊತೆ ಮಾತಾಡಿಕೊಂಡು ನಿನ್ನ ನೋಡಿಕೊಂಡು ಇರಬೇಕು ಅನ್ನಿಸ್ತಿದೆ ಕಾರ್ತಿಕ್.
ಶ್ರುತಿ, ಇವಾಗ ಯಾಕೆ? ನಾನೇ ನಿನ್ನ ಕಣ್ಣಾಗಿರುವಾಗ ನೀನು ಯಾಕೆ ಸುಮ್ಮನೆ ಚಿಂತೆ ಮಾಡ್ತಿದ್ಯಾ? ನಿನಗೋಸ್ಕರ ನಾನಿದ್ದೀನಲ್ವ ಶ್ರುತಿ, ಯಾವಾಗಲೂ ನಿನ್ನ ಪಕ್ಕದಲ್ಲೇ ನಿನಗೋಸ್ಕರನೇ ಇರ್ತೀನಿ. ನೀನು ಯಾವುದು ಚಿಂತೆ ಮಾಡಬೇಡ.
ಕಾರ್ತಿಕ್, ನೀನೆಷ್ಟೇ ಪಕ್ಕದಲ್ಲಿದ್ರು ನನ್ನ ಕಣ್ಣಲ್ಲಿ ನಾನೇ ನೋಡ್ದಂಗೆ ಇರಲ್ವಲ್ಲ. ಈ ಪ್ರಪಂಚದಲ್ಲಿ ಕಣ್ಣಿಲ್ದಿರೋರ್ಗೆ ಎಷ್ಟೊಂದು ಕಷ್ಟ ಆಗುತ್ತೆ ಅಲ್ವಾ ಕಾರ್ತಿಕ್? ಶ್ರುತಿಗೆ ತನಗೆ ಕಣ್ಣಿಲ್ಲ, ಎಲ್ಲರೂ ಹಾಗೆ ಪ್ರಪಂಚನ ತನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ, ಯಾವಾಗಲೂ ಬೇರೆಯವ್ರ ಸಹಾಯ ತಗೋಬೇಕು ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಕಾರ್ತಿಕ್ ಶ್ರುತಿ ಆಡೋ ಮಾತಿಂದ ತುಂಬಾನೇ ಸಂಕಟ ಪಡ್ತಾನೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಶ್ರುತಿ ಕಾರ್ತಿಕ್ ಹತ್ರ ಏನೋ ಇಂಪಾರ್ಟೆಂಟ್ ಮಾತಾಡಬೇಕು ಅಂತ ಪಾರ್ಕಿಗೆ ಬರೋಕೆ ಹೇಳಿರ್ತಾಳೆ. ಕಾರ್ತಿಕ್ ಕೂಡ ಅಲ್ಲಿಗೆ ಬರ್ತಾನೆ.
ಏನು ಶ್ರುತಿ, ಫೋನ್ ಮಾಡಿ ಬೇಗ ಬಾ ಅಂತ ಹೇಳಿದೆ, ಏನು ವಿಷಯ ಶ್ರುತಿ?
ಕಾರ್ತಿಕ್, ಇವತ್ತು ನನಗೆ ತುಂಬ ಖುಷಿ ಆಗ್ತಿದೆ ಕಣೋ. ಯಾಕೆ ಗೊತ್ತಾ? ನನ್ಗೆ ಯಾರೋ ಕಣ್ದಾನ ಮಾಡ್ತಿದ್ದಾರೆ ಕಣೋ. ಪ್ರಪಂಚನ ನಾನು ಎಲ್ರ ಥರನೇ ನೋಡ್ತೀನಿ, ನಿನ್ನ ಜೊತೆ ಮಾತಾಡ್ತೀನಿ, ನಿನ್ನ ನೋಡ್ತೀನಿ. ನನಗಿವತ್ತು ಎಷ್ಟು ಖುಷಿ ಆಗ್ತಿದೆ ಅಂದರೆ ಅದನ್ನ ಮಾತಲ್ಲಿ ಹೇಳೋಕೆ ಆಗ್ತಿಲ್ಲ ಕಣೋ. ಕುಣಿದು ಕುಪ್ಪಳಿಸೋಣ ಅಂತ ಅನ್ನಿಸ್ತಾ ಇದೆ ಕಾರ್ತಿಕ್. ನಿನಗೂ ಹೀಗೆ ಇಷ್ಟೇ ಖುಷಿ ಆಗ್ತಿದೆ ತಾನೇ?
ನಿಜಾನ? ನನಗಂತೂ ತುಂಬ ಖುಷಿ ಆಗ್ತಿದೆ ಶ್ರುತಿ. ನೀನು ಯಾವಾಗಲೂ ಖುಷಿ ಖುಷಿಯಾಗಿರಬೇಕು ಕಣೆ. ನಿನಗೆ ಕಣ್ಣು ಬರುತ್ತೆ ಅಂದರೆ ನಾನೇ ತುಂಬ ಅಂದರೆ ತುಂಬ ಖುಷಿ ಪಡೋ ಮೊದಲನೇ ವ್ಯಕ್ತಿಯಾಗಿರ್ತೀನಿ.
ಹೌದಲ್ವಾ? ನಾಳೆನೇ ಆಪ್ರೇಷನ್ ಮಾಡ್ತಾರೆ. ನಾನು ಕಣ್ಬಿಟ್ಟಾಗ ನಿನ್ನನ್ನೇ ಮೊದಲು ನೋಡಬೇಕು ಅನ್ನೋದು ನನ್ನ ಆಸೆ. ಪ್ಲೀಸ್ ಕಾರ್ತಿಕ್, ನಾಳೆ ನೀನು ಬರ್ತೀಯಾ ಅಲ್ವಾ? ಪ್ಲೀಸ್ ಹಾಸ್ಪಿಟಲಿಗೆ ಬಾ.
ಹಾಂ ಶ್ರುತಿ, ನಾಳೆ ನಾನು ಬರ್ತೀನಿ. ನೀನು ಆರಾಮಾಗಿ ಆಪ್ರೇಷನ್ ಮಾಡಿಸ್ಕೋ ಆಯಿತಾ? ಇಡೀ ಪ್ರಪಂಚನ ನೀನು ನೋಡ್ಬೋದು. ನನಗಂತೂ ತುಂಬ ಖುಷಿ ಆಗ್ತಾಯಿದೆ.
ಕಣ್ಣಿಲ್ದೇ ಇರೋ ಶ್ರುತಿಗೆ ಯಾರೋ ಕಣ್ಣುದಾನ ಮಾಡ್ತೀವಿ ಅಂದಿರ್ತಾರೆ. ಹಾಗಾಗಿ ಶ್ರುತಿ ತುಂಬ ಅಂದರೆ ತುಂಬಾನೇ ಖುಷಿ ಪಡ್ತಿರ್ತಾಳೆ. ಕಾರ್ತಿಕ್ ಕೂಡ ತಾನು ಪ್ರೀತಿಸೋ ಹುಡುಗಿಗೆ ಕಣ್ಣು ಬರುತ್ತೆ ಅಂತ ತುಂಬ ಖುಷಿ ಪಡ್ತಾನೆ. ಮಾರನೇ ದಿನ ಶ್ರುತಿಗೆ ಕಣ್ಣು ಆಪರೇಷನ್ ಆಗುತ್ತೆ. ಕಣ್ಣು ಕೂಡ ಚೆನ್ನಾಗೇ ಕಾಣಿಸ್ತಾ ಇರತ್ತೆ. ಆದರೆ ಎದುರಿಗೆ ಕಾರ್ತಿಕ್ ಇರೋದೇ ಇಲ್ಲ. ಅಮ್ಮ, ಕಾರ್ತಿಕ್ ಎಲ್ಲಿದ್ದಾನೆ? ನಾನು ಅವನಿಗೆ ನಿನ್ನೆನೇ ಹೇಳಿದ್ದೆ ಈ ಆಪರೇಷನ್ ಬಗ್ಗೆ. ಅವನು ಕೂಡ ತುಂಬ ಖುಷಿ ಪಟ್ಟಿದ್ದ, ಬರ್ತೀನಿ ಅಂತಾನೂ ಹೇಳಿದ್ದ. ಆದರೆ ಇವಾಗ ನೀನು ಮಾತ್ರ ಇದೆಯಾ? ಎಲ್ಲೋಗಿದ್ದಾನ ಅವನು? ಯಾಕೆ ಬಂದಿಲ್ಲಮ್ಮ?
ಅದು ಶ್ರುತಿ, ಏನು ಅಂದರೆ, ಏನಾಯ್ತಮ್ಮ? ಯಾಕೆ ಬೇಜಾರಲ್ಲಿದ್ಯಾ? ನನಗೆ ಕಣ್ ಬಂದಿದೆ, ಅದನ್ನ ನೋಡಿ ನೀನು ತುಂಬ ಖುಷಿ ಪಡಬೇಕು. ಅದು ಬಿಟ್ಟು ಯಾಕೆ ಒಂಥರ ಇದೆಯಾ? ಏನಾಯ್ತು? ಅಷ್ಟಕ್ಕೂ ಕಾರ್ತಿಕ್ ಎಲ್ಲಿದ್ದಾನೆ? ಏನಾದರೂ ಮಾತಾಡಮ್ಮ, ಏನಾದರೂ ಹೇಳು. ಅಮ್ಮ ಶ್ರುತಿ, ಕಾರ್ತಿಕ್ ಇಲ್ಲೇ ಆಚೆ ಇದ್ದಾನೆ, ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ಕರ್ಕೊಂಡು ಹೋಗ್ತೀನಿ. ಡಾಕ್ಟರ್ ಹೇಳಿದ್ದಾರೆ ತುಂಬ ಸ್ಟ್ರೆಸ್ ಆಗಬಾರ್ದು ಅಂತ. ಇದೇನಮ್ಮ ಇದು? ಇವನು ಯಾಕೆ ಇಲ್ಲಿದ್ದಾನೆ? ಕಾರ್ತಿಕ್, ಏನಾಯ್ತು? ಯಾಕೆ ಹೀಗಿದೆಯಾ? ಅಮ್ಮ, ಯಾರಾದರೂ ಏನಾದರೂ ಮಾತಾಡಿ ಪ್ಲೀಸ್. ಹೀಗೆ ಸುಮ್ಮನೆ ಇದ್ರೆ ನಾನಾದರೂ ಏನು ಅಂತ ಅರ್ಥ ಮಾಡ್ಕೊಂಡು ಹೇಳಿ. ಯಾರಾದರೂ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ಗೊತ್ತಾಗೋದು.
ಶ್ರುತಿ, ನಾನು ಪ್ರಪಂಚ ನೋಡಬೇಕು, ನಾನು ಪ್ರಪಂಚ ನೋಡಬೇಕು ಅಂತ ಯಾವಾಗಲೂ ಹೇಳ್ತಾ ಇದೆಯಲ್ಲ, ಈ ಪ್ರಪಂಚ ನೋಡೋದಕ್ಕೆ ನಿನಗೆ ಕಣ್ಣು ಕೊಟ್ಟಿರೋದೇ ಇವನು, ಬೇರೆ ಯಾರೂ ಅಲ್ಲ.
ಹೌದಮ್ಮ ಶ್ರುತಿ, ನಿನಗೆ ಈ ಕಣ್ ದಾನ ಮಾಡಿರೋದೇ ಅವನು. ನಿನ್ನ ಜೀವನ ಬೆಳಕು ಮಾಡಬೇಕು ಅಂತ ಅವನ ಜೀವನನ ಕತ್ಲು ಮಾಡ್ಕೊಂಡಿದ್ದಾನಮ್ಮ. ನಾನು ಎಷ್ಟು ಬೇಡ ಬೇಡ ಅಂದ್ರು ನನ್ನ ಮಾತು ಕೇಳದೆ ಈ ನಿರ್ಧಾರ ತಗೊಂಡಿದ್ದಾನೆ. ಕಾರ್ತಿಕ್, ಯಾಕೆ ಹೀಗೆ ಮಾಡಿದೆ? ನಿನ್ನ ಜೀವನ ಕತ್ಲು ಮಾಡಿಕೊಂಡು ನನಗೆ ಬೆಳಕು ಕೊಡೋದಾಗಿದ್ರೆ ಈ ಬೆಳಕೆ ನನಗೆ ಬೇಡದೇ ಇತ್ತು. ಯಾಕೆ ಈ ಥರ ಮಾಡಿಬಿಟ್ಟೆ ಕಾರ್ತಿಕ್?
ಶ್ರುತಿ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೆಯಾ? ಇಷ್ಟು ದಿನ ಹೇಗೂ ನಾನು ನನ್ನ ಪ್ರಪಂಚ ನೋಡಿದ್ದೀನಲ್ವಾ, ಇನ್ಮೇಲಿಂದ ನೀನು ನಿನ್ನ ಪ್ರಪಂಚ ನೋಡು. ಜೀವನದಲ್ಲಿ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಆಗು. ಮುಂದೆ ನಿಂಗಿನ್ನೂ ತುಂಬ ಜೀವನ ಇದೆ.
ಕಾರ್ತಿಕ್, ಏನು ಮಾತಾಡ್ತಾ ಇದೆಯಾ? ನೋಡು, ನೀನು ಹೀಗೆಲ್ಲ ಮಾತಾಡಬೇಡ. ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ಇಷ್ಟು ದಿನ ನೀನು ನನಗೆ ಕಣ್ಣಾಗಿದ್ಯಲ್ಲ, ಹಾಗೆ ಇನ್ಮೇಲಿಂದ ನಾನು ನಿನಗೆ ಕಣ್ಣಾಗಿರ್ತೀನಿ. ನಿನ್ನ ನಾನು ಜೋಪಾನ ಮಾಡ್ತೀನಿ. ನಿನ್ನ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ಇದಾದ್ಮೇಲೆ ತನ್ನ ಜೀವನಕ್ಕೆ ಬೆಳಕು ನೀಡಿರೋ ಕಾರ್ತಿಕ್ನ ಶ್ರುತಿ ಜೀವನ ಪೂರ್ತಿ ತಾನು ಬೆಳಕಾಗಿ ಜೋಪಾನ ಮಾಡ್ತಾಳೆ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.